ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ.
ಡಾ. ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆ ವತಿಯಿಂದ 2ನೇ ಕನ್ನಡ ನುಡಿ ಹಬ್ಬ ಗುಂಡ್ಲುಪೇಟೆ ಪಟ್ಟಣದ ಜ್ಞಾನಭವನದಲ್ಲಿ ನಡೆದ ಡಾ. ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆಯ ವತಿಯಿಂದ 2ನೇ ಕನ್ನಡ ನುಡಿ ಹಬ್ಬವನ್ನು ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಹಾಗೂ ನಿವೃತ್ತ ಶಿಕ್ಷಕರಾದ ಡಾಕ್ಟರ್ ಬ್ರಹ್ಮಾನಂದ್ ರವರ ನೇತೃತ್ವದಲ್ಲಿ 2ನೇ ಕನ್ನಡ ನುಡಿ ಹಬ್ಬವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಹಿಮ್ಮಡಿ ಉದ್ದಾನ ಮಹಾ ಶಿವಯೋಗಿಗಳು ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕುವೆಂಪು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅನಂತರ ಪೂಜ್ಯರು ಮಾತನಾಡಿ ಹಲವಾರು ಮಾಹಿತಿಗಳ ಮೂಲಕ ಪ್ರವಚನ ನೀಡಿದರು.
ಮಾಡಬೇಕಾದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂತಂದ್ರೆ ಕೆಲವರು ನಾವು ಪತ್ರಿಕೆಗಳಲ್ಲಿ ಓದಬೇಕಾದ್ರೆ ಈ ಸಂಘಟನಾತ್ಮಕ ಚಿಂತನೆಯನ್ನು ಬಳಸ್ಕೋಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದಕ್ಕೆ ಒಂದು ಹಾಸ್ಯಾಸ್ಪದ ಒಂದು ಪ್ರಸಂಗವನ್ನು ಹೇಳ್ತಾರೆ. ಹೇಗೆ ಅಂದ್ರೆ, ಒಂದು ಕಪ್ಪೆಗಳನ್ನ ನಾವು ತಂದು ಒಂದು ತಕ್ಕಡಿಯಲ್ಲಿ ತೂಗುವಂತ ಕೆಲಸವನ್ನ ಪ್ರಯತ್ನ ಮಾಡಿದ್ರೆ ಒಂದು ಕಪ್ಪೆಯನ್ನು ಒಂದು ತಕ್ಕಡಿಗೆ ಹಾಕಿ ಇನ್ನೊಂದು ಕಪ್ಪೆಯನ್ನು ಅಲ್ಲಿ ಕೂರಿಸೋ ಪರಿಸ್ಥಿತಿಯಲ್ಲಿ ಆಗ್ಲೇ ಕೂತಿರ್ತಕ್ಕಂಥ ಕಪ್ಪೆ ಸುಲಭವಾಗಿ ಓಡ್ ಹೋಗುವ, ಅಂದ್ರೆ ನೆಗೆದು ಮುಂದೆ ಹೋಗುವಂಥದ್ದು. ಅಂದ್ರೆ ನಾನೇನ್ ಹೇಳಕ್ ಪ್ರಯತ್ನ ಮಾಡ್ತೀನಿ, ಸಂಘಟನಾತ್ಮಕವಾಗಿ ಎಲ್ಲರಲ್ಲೂ ಕೂಡ ಒಂದೇ ರೀತಿಯಾದಂತಹ ಭಾವನೆಯನ್ನ, ಒಂದೇ ರೀತಿಯಾದ ಚಿಂತನೆಯನ್ನ ಮತ್ತು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಅಂತಹ ಅದ್ಭುತವಾದಂತಹ ಕಷ್ಟಕರ ಕೆಲಸ ಆದ್ರೂ ಕೂಡ ನಮ್ಮ ಕೆಲಸ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಬ್ರಹ್ಮಾನಂದವರು ಮಾಡಿರ್ತಕ್ಕಂಥದ್ದು. ಅವರ ನುಡಿಗಳಿಗೆ ತಕ್ಕಂತೆ ಇದೆಲ್ಲ ನಮ್ಮ ಕೆಲಸ ಅನ್ನುವಂಥ ಭಾವನೆ ನಮ್ಗೆಲ್ಲರೂ ಕೂಡ ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿ ವೇದಿಕೆ ಮೇಲೆ, ವೇದಿಕೆ ಕೆಳಗಡೆ ಎಲ್ಲರೂ ಕೂಡ ಆಸೀನರಾಗಿರ್ತಕ್ಕಂತಹ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸುತ್ತಾ, ಏನು ವಿಶೇಷವಾಗಿ ಬಹಳ ವಿಶೇಷ ಕನ್ನಡ ಪರ ವಿಚಾರಗಳನ್ನ ಅನೇಕ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ತಮ್ಮ ಅನುಭವದ ನುಡಿಗಳನ್ನ ನಿಮ್ಮೆಲ್ಲರ ಕರ್ಣಗಳಿಗೆ ದಯಮಾಲಿಸಿರ್ತಕ್ಕಂಥದ್ದು. ಹೀಗೆ ಬಸವಣ್ಣವರು ಹೇಳ್ತಾರೆ, ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪದವನರಿವಡೆ ಗುರುಪದವೇ ಮೊದಲು, ಕೂಡಲ ಸಂಗಮ ದೇವನರಿವಡೆ ಶರಣರ ಸಂಘವೇ ಮೊದಲು ಅನ್ನುವಂತಹ ಬಸವಣ್ಣನವರ ವಚನ ಏನು ಅದ್ಭುತವಾಗಿದೆ. ಆ ರೀತಿಯಾಗಿ ಒಂದು ಒಳ್ಳೆ ಧ್ಯೇಯ ಉದ್ದೇಶವನ್ನು ಇಟ್ಕೊಂಡು ನಾವು ಹೆಜ್ಜೆಯನ್ನು ಇಡಬೇಕಾದ್ರೆ ಹೇಗೆ ನಮ್ಮ ಉದ್ದೇಶದ ಹಿಂದೆ ಅದಕ್ಕೆ ಬೆಂಬಲಿಸುವಂತಹ ಎಲ್ಲರೂ ಎಷ್ಟು ಅವಶ್ಯಕತೆ ಆಗಿರ್ತಾರೋ ಅದೇ ರೀತಿಯಾಗಿ ಬ್ರಹ್ಮಾನಂದರವರು ಈ ಒಂದು ಕನ್ನಡ ಪರದ ಅದ್ಭುತವಾದ ಹೋರಾಟಗಳ ರೂಪದಲ್ಲಿ ಈ ಒಂದು ಸಂಘವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಅದನ್ನ ಹಿಂಬಾಲಿಸುವಂತಹ, ಅದಕ್ಕೆ ಪ್ರೋತ್ಸಾಹವನ್ನು ನೀಡುವಂತಹ ಎಲ್ಲ ಸದಸ್ಯರುಗಳು ಮತ್ತು ಕನ್ನಡ ಅಭಿಮಾನಿಗಳು ನೀವೆಲ್ಲರೂ ಇಲ್ಲಿ ಇರ್ತಕ್ಕಂಥ ಬಹಳ ಸಂತೋಷದಾಯಕ ಸಂಗತಿಯಾಗಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ನಮ್ಮ ಮಾತುಗಳಲ್ಲಿ ನಾವು ಎಲ್ಲ ವಿಚಾರಗಳನ್ನ ಹೇಳ್ಬೋದು, ಆದ್ರೆ ಅದಕ್ಕೆ ತಕ್ಕಂತೆ ನುಡಿಗಳು ನಡೆ ನಮ್ಮೆಲ್ಲರಲ್ಲೂ ಇರ್ತಕ್ಕಂಥ ಬಹಳ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಏಕೆಂತಂದ್ರೆ ನಾವು ನೀವೆಲ್ಲರೂ ಕೂಡ ಕನ್ನಡದ ಬಗ್ಗೆ ಬಹಳ ವಿಶೇಷವಾದ ಅಭಿಮಾನವನ್ನ, ವಿಶೇಷವಾದ ಪ್ರೀತಿ ಭಕ್ತಿಯನ್ನ ಇಟ್ಕೊಂಡು ವೇದಿಕೆ ಈಗಾಗಲೇ ಬಹಳಷ್ಟು ಸಮಯ ಆಗಿದೆ. ನಿಮ್ಮೆಲ್ಲರ ಅಮೂಲ್ಯವಾದ ಸಮಯದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ ನೆರವೇರಿರೋದು ಬಹಳ ಸಂತೋಷದಾಯಕ ಸಂಗತಿ. ಬಸವಣ್ಣವರು ಹೇಳ್ತಾರೆ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ ಹಿಡಿದಿದ್ದ ಲಿಂಗವು ಗಡಸತ್ತನಂತೆ ಅಂತ ಹೇಳ್ತಾರೆ. ಅಂದ್ರೆ ನಾವು ನುಡಿಯಲ್ಲಿ ಎಲ್ಲವನ್ನ ಹೇಳ್ತೀವಿ, ಎಲ್ಲ ಒಂದು ಕಡೆ ನಡೆಯಲ್ಲಿ ನಾವು
150 ಮಕ್ಕಳ ಓದುತ್ತಿದ್ದ, ವ್ಯಾಸಂಗ ಮಾಡ್ತಿದ್ದ ಒಂದು ಶಾಲೆ ಇವತ್ತು ಒಂದೇ ಒಂದು ಮಗು ಇದೆ ಅಂತಂದ್ರೆ ನಮ್ಮ ಕನ್ನಡಿಗರ ಮನಸ್ಥಿತಿ ಹೇಗಿರ್ಬೋದು, ಆಂಗ್ಲ ಭಾಷೆಯ ವ್ಯಾಮೋಹ ಎಷ್ಟರ ಮಟ್ಟಿಗೆ ಆವರಿಸ್ಕೊಂಡಿರ್ಬೋದು, ನೀವೆಲ್ಲ ಚಿಂತನೆ ಮಾಡಬೇಕು. ನಾವು ಕನ್ನಡ ಪರ ಹೋರಾಟ ಮಾಡ್ತೇವೆ ಅಂತಂದ್ರೆ ನಾವು ಕನ್ನಡ ಪರ ಹೋರಾಟ ಮಾಡೋರು ಯಾರು? ಬೀದಿಲಿ ನಾವು ಕೆಲಸ ಮಾಡ್ತಕ್ಕಂಥವ್ರು, ಕಾರ್ಮಿಕರು, ಆಟೋ ಡ್ರೈವರ್ಗಳು, ಯಾವುದು ಬಲಿಷ್ಠ ಇಲ್ಲದೆ ಇರ್ತಕ್ಕಂಥ ಬದುಕನ್ನ ಕಟ್ಕೊಂಡಿರ್ತಕ್ಕಂಥವ್ರು ನಾವು ಹೋರಾಟ ಮಾಡೋರು. ಹೋರಾಟ ಮಾಡದೇ ಇರೋರು ಸುಮ್ಮನೆ ಕುಂತ್ಕೊಂಡು ನೋಡೋರು, ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡು ಆರಾಮಾಗಿ ಬಾಡಿಗೆ ಮಳಿಗೆಗಳನ್ನ ಬಾಡಿಗೆ ಕೊಟ್ಕೊಂಡು ಅವರು ಆರಾಮಾಗಿರ್ತಾರೆ. ಹೋರಾಟ ಮಾಡೋರು ನಾವು ಬೀದಿಲಿ ನಿಂತ್ಕೊಂಡು ನಾವು ಬದುಕನ್ನ ನಾವು ಇವತ್ತು ನಾವು ಹೋರಾಟ ಮಾಡಬೇಕು ಅಂತಂದ್ರೆ ಅಕಸ್ಮಾತ್ ನಮ್ಮನ್ನ ಜೈಲಿಗೆ ಕಳಿಸಿದ್ರೆ ಬಿಡಿಸ್ಕೊಂಡು ಬರೋಕ್ಕೆ ನಮಗೆ ದಮ್ಮಿಲ್ಲ. ಅಂತ ಸಮಯದಲ್ಲಿ ನಾವ್ ಏನ್ ಮಾಡ್ಬೇಕು? ಕನ್ನಡಿಗರ ಬವಣೆ ಬದುಕು, ಹೋರಾಟಗಾರರ ಬದುಕು ಬವಣೆ ಹೇಗೆ ಅಂತಂದ್ರೆ ಇವತ್ತು ತುಂಬಾ ದುರ್ಗತಿಗೆ ಬಂದಿದೆ. ಇದನ್ನೆಲ್ಲ ನಿಮ್ಗೆ ಗೊತ್ತಿಲ್ಲ. ಬೆಳಗಾವಿಲಿ ಕನ್ನಡ ಭಾಷೆ ಮಾತನಾಡೋರು ಕಮ್ಮಿ, ಮರಾಠಿ ಭಾಷೆ ಮಾತನಾಡೋರು ಜಾಸ್ತಿ. ಅಲ್ಲಿ ಕನ್ನಡ ಹೋರಾಟ ಮಾಡ್ಬೇಕು ಅಂತಂದ್ರೆ ಬಲೆ ಕೆಚ್ಚಿರ್ಬೇಕಲ್ಲಿ, ದಮ್ಮಿರ್ಬೇಕಲ್ಲಿ, ಹಂಗಿದ್ರೆ ಹೋರಾಟ ಮಾಡ್ಬೇಕು. ಇಲ್ಲ ಅಂತಂದ್ರೆ ಅಲ್ಲ ಅವನನ್ನ ಬೆಳಕರಿ ತನಕ ಆಳೆ ಇಲ್ಲದಂಗೆ ಮಾಡ್ಬಿಡ್ತಾರೆ. ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಲ್ಲಿ ಮರಾಠಿಗಳು. ಅಂತ ವಿಚಾರದಲ್ಲೂ ಕೂಡ ಅಲ್ಲಿ ಒಂದ್ ಕಾಲದಲ್ಲಿ ನಡೀತು, 1994 ಇರ್ಬೇಕು. ಅಲ್ಲಿ ಮೇಯರ್ ಎಲ್ಲ ಮರಾಠಿಗರಲ್ಲಿ ಒಬ್ಬ ಮೇಯರ್ನ ಕನ್ನಡದವ್ರು ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾರಾಯಣಗೌಡರು ಹಠ ತೊಟ್ಟರು. ಹಠ ತೊಟ್ಟು ಎಲ್ಲ ಕಾರ್ಪೊರೇಟರ್ಗಳನ್ನ ಖರೀದಿ ಮಾಡಿದ್ರು. ಖರೀದಿ ಮಾಡಿ ಮೆಜಾರಿಟಿ ತಗೊಬಂದ್ರು. ಮೆಜಾರಿಟಿ ತಗೊಂಡ್ ಬಂದು ಸಿದ್ದನಗೌಡ ಪಾಟೀಲ ಅಂತ ಅಂದ್ಬಿಟ್ಟು ಅವ್ರನ್ನ ಕರವೇ ನಾರಾಯಣಗೌಡರು ಅವ್ರನ್ನ ಮಹಾಪೌರನ್ನಾಗಿ ಮಾಡಿದ್ರು. ಮೂರೇ ದಿನ ಅವರು ಇದ್ದದ್ದು. ಮೂರೇ ದಿನಕ್ಕೆ ಎಲ್ಲ ಮರಾಠಿ ಕಾರ್ಪೊರೇಟರ್ಗಳು ಒಂದಾಗ್ಬಿಟ್ಟು ಮೂರೇ ದಿನಕ್ಕೆ ಇಳಿಸ್ಬಿಟ್ರು.
ಶಾಸಕರು ಆಗಿದ್ದ ಅವರಿಗೆ ಡಾಕ್ಟರ್ ಕುವೆಂಪು ಕನ್ನಡ ಸಾಹಿತ್ಯ ಬಳಗದ ವೇದಿಕೆ ಗುಂಡ್ಲುಪೇಟೆ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಬ್ರಹ್ಮಾನಂದರವರಿಂದ ಅಭಿನಂದನೆ ಸಮಾರಂಭ. ದಯವಿಟ್ಟು ಎಲ್ಲ ಚಪ್ಪಾಳೆ ಮುಖಾಂತರ
ಹಾಗೆ ಕನ್ನಡ ಪರ ಸಂಘಟನೆಯ
ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸುವ ಕೆಲಸವನ್ನು ಮಾಡೋಣ. ತದನಂತರ ಮಂಜು
ಸಹಕರಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಸಂಘಟಕರು ಸಹಕರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ, ಮಾಧವರು, ಕವಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ KS ಮಹಾದೇವಪ್ಪನವರು ನಾಟಕಕಾರರು, ಯಾಸ್ಮಿನ್ ಬಾನು ಅವರು ವಿದ್ಯಾರ್ಥಿ ದೆಸೆಯಲ್ಲಿ ಪ್ರತಿಭೆಯನ್ನು ಪಡ್ಕೊಂಡವರು, ಡಾಕ್ಟರ್ ಲಕ್ಷ್ಮೀ ಪ್ರೇಮಕುಮಾರ್ ಅವರು ಕವಯತ್ರಿ, ಉಪನ್ಯಾಸಕಿಯಾಗಿ ಕೆಲಸವನ್ನು ಮಾಡಿದವರು, ಬಸವಣ್ಣವರು ಬೊಮ್ಲಾಪುರದವರು, ಇವರೆಲ್ಲರಿಗೂ ಕೂಡ ಡಾಕ್ಟರ್ ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತದೆ. ಹೀಗೆ ನಿಮ್ಮ ಆಯಸ್ಸು ಆರೋಗ್ಯ ಹೆಚ್ಚಾಗಿ ನೀವು ಇನ್ನೂ ಕೂಡ ಕನ್ನಡದ ತೇರನ್ನು ಎಳೆಯುವ ಮನಸ್ಸನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪೂಜ್ಯರು ಅವರಿಗೆ ಶುಭ ಹಾರೈಸಿ ಆಶೀರ್ವಚನವನ್ನು ನೀಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.